ಎಲ್ಲರಿಗೂ ನಮಸ್ಕಾರ, Manjushreeskairuchiಗೆ ಸ್ವಾಗತ. ಸಾಮಾನ್ಯವಾಗಿ ನಾಗರ ಪಂಚಮಿಗೆ ಅರಿಶಿನದ ಎಲೆಯ ಕಡುಬನ್ನು ನೈವೇದ್ಯವಾಗಿ ಮಾಡ್ತಾರೆ, ಅದು ತುಂಬ ವಿಶೇಷ. ನಾನಿವತ್ತು ಅರಿಶಿನದ ಎಲೆ ಕಡುಬನ್ನು ಹೇಗೆ ಸುಲಭವಾಗಿ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಈ ಕಡುಬನ್ನು ಪತೋಳಿ ಅಂತಲೂ ಕರೀತಾರೆ, ಹಾಗೆ ಅರಿಶಿನದ ಎಲೆ ಕಡುಬು ಅಂತಲೂ ಹೇಳ್ತಾರೆ. ಹೇಗೆ ಮಾಡೋದು ಬನ್ನಿ ತೋರಿಸ್ತೀನಿ. ನಾನಿಲ್ಲಿ ತಾಜಾ ಅರಿಶಿನದ ಎಲೆಯನ್ನು ತೊಗೊಂಡಿದ್ದೀನಿ. ಅದನ್ನು ನಿ ಕ್ಲೀನಾಗಿ ಉದ್ದಿ ಇಟ್ಕೊಂಡಿದ್ದೀನಿ, ಬಟ್ಟೆಯಲ್ಲಿ ಉದ್ದಿ ಇಟ್ಕೊಂಡಿದ್ದೀನಿ. ಅಕ್ಕಿಯನ್ನು ದೋಸೆ ಅಕ್ಕಿ ಆದರೂ ತೊಗೋಬೋದು ನೀವು, ನಾರ್ಮಲ್ ಸೋನಾ ಮಸೂರಿ ಕೂಡ ತೊಗೋಬೋದು. ಅದನ್ನು ಚೆನ್ನಾಗಿ ತೊಳೆದು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನೀರಿನಲ್ಲಿ ನೆನೆಸಿ ಇಟ್ಕೋಬೇಕು. ನಂತರ ಅದನ್ನು ನುಣ್ಣಗೆ ರುಬ್ಬಿ ಪೇಸ್ಟನ್ನು ಮಾಡ್ಕೋಬೇಕು. ಸಾಮಾನ್ಯವಾಗಿ ಉತ್ತರ ಕನ್ನಡ ಮಲೆನಾಡಿನ ಕಡೆಯಲ್ಲಿ ಒಂದು ರೀತಿ ಮಾಡ್ತಾರೆ, ದಕ್ಷಿಣ ಕನ್ನಡದ ಕಡೆಯಲ್ಲಿ ಒಂದು ರೀತಿ ಮಾಡ್ತಾರೆ. ದಕ್ಷಿಣ ಕನ್ನಡ ಕಡೆಯಲ್ಲಿ ಅಕ್ಕಿಯನ್ನು ಗಟ್ಟಿಯಾಗಿ ನುಣ್ಣಗೆ ರುಬ್ಬಿ ಮಾಡ್ತಾರೆ. ಉತ್ತರ ಕನ್ನಡದ ಕಡೆ ಅಂದರೆ ಮಲೆನಾಡಿನ ಕಡೆ ಇದನ್ನು ನೀರು ದೋಸೆಯ ಹದಕ್ಕೆ ರುಬ್ಬಿ, ಅಂದರೆ ನೀರು ದೋಸೆ ಮಾಡ್ತೀವಲ್ಲ ಆ ದೋಸೆ ಹಿಟ್ಟಿನ ಹದಕ್ಕೆ ರುಬ್ಬಿ ಅದನ್ನು ಕಾಸಿ ಮತ್ತೆ ಅದನ್ನು ಎಲೆಗೆ ಹಚ್ಚಿ ಪತೋಳಿ ಅಥವಾ ಅರಿಶಿನದ ಎಲೆ ಕಡುಬನ್ನು ಮಾಡ್ತಾರೆ. ಇಲ್ಲಿ ಹಾಗಲ್ಲ, ಗಟ್ಟಿಯಾಗಿ ರುಬ್ಬಿ ಅದನ್ನೇ ಎಲೆಗೆ ಹಾಕಿ ಕಡುಬನ್ನು ಮಾಡ್ತಾರೆ. ನಾನಿಲ್ಲಿ ಉತ್ತರ ಕನ್ನಡ ಅಂದರೆ ಮಲೆನಾಡಿನ ಕಡೆ ಯಾವ ರೀತಿ ಮಾಡ್ತಾರೋ ಆ ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ. ಅಕ್ಕಿಯನ್ನು ನುಣ್ಣಗೆ ರುಬ್ಬಿ ಹಿಟ್ಟು ಮಾಡಿಕೊಂಡು ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ನೀರನ್ನು ಸೇರಿಸಿ, ನಾನು ಮೊದಲೇ ಹೇಳಿದ ಹಾಗೆ ನೀರು ದೋಸೆ ಅದಕ್ಕೆ ಹಿಟ್ಟನ್ನು ಮಾಡಿಕೊಂಡು ಅದನ್ನು ಒಂದು ಕಡಾಯಿಯಲ್ಲಿ ಹಾಕಿ ಅದನ್ನು ಕಾಸ್ತಾರೆ. ಈ ರೀತಿ ಮಾಡೋದ್ರಿಂದ ಕಡುಬು ತುಂಬ ಸಾಫ್ಟಾಗಿ ಬರುತ್ತೆ. ನೀವು ಅಕ್ಕಿಯನ್ನು ರುಬ್ಬಿ ಹಾಗೆ ಅದನ್ನು ಎಲೆಗೆ ಎರೆದು ಮಧ್ಯದಲ್ಲಿ ಬೆಲ್ಲ ಮತ್ತು ಸುಳಿ ಕಾಯಿ ಸುಳಿಯನ್ನು ಸೇರಿಸಿ ನೀವು ಮಾಡೋದ್ರಿಂದ ಅದು ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ನಾನು ಅದಕ್ಕೋಸ್ಕರ ಯಾವಾಗಲೂ ಈ ರೀತಿ ಸ್ವಲ್ಪ ಕಾಸಿ ಅದನ್ನು ಮಾಡೋದನ್ನೇ ನಾನು ಪ್ರಿಫರ್ ಮಾಡ್ತೀನಿ, ಅದನ್ನೇ ನಾನು ಮಾಡೋದು. ಈ ರೀತಿ ಗಟ್ಟಿಯಾದ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಅದೇ ರೀತಿ ತಾಜಾ ತೆಂಗಿನ ತುರಿಯನ್ನು ತಗೊಂಡು ಅದಕ್ಕೆ ಬೆಲ್ಲ ಮತ್ತು ಏಲಕ್ಕಿ ಪುಡಿಯನ್ನು ಸೇರಿಸಿ ಚೆನ್ನಾಗಿ ಬಿಸಿ ಮಾಡಬೇಕು. ಆ ನೀರಿನ ಅಂಶ ಎಲ್ಲ ಒಂದು ಸಲ ಹೋಗಬೇಕು, ಅಷ್ಟು ಬಿಸಿ ಮಾಡ್ಕೋಬೇಕು. ಅದೇ ದಕ್ಷಿಣ ಕನ್ನಡದ ಕಡೆಯಲ್ಲಿ ಕಾಯಿ ಸುಳಿ ಮತ್ತು ಬೆಲ್ಲವನ್ನು ಬೆರೆಸಿ ಹಾಗೆ ಅದನ್ನು ಕಡುಬಿಗೆ ಮೇಲಿನಿಂದ ಹಾಕ್ತಾರೆ. ಇದರಿಂದ ನೀರು ಬಿಟ್ಕೊಳ್ಳುತ್ತೆ ತುಂಬ. ಅದೇ ನಾವು ಸ್ವಲ್ಪ ಬಿಸಿ ಮಾಡಿ ಆ ನೀರಿನ ಅಂಶವನ್ನು ತೆಗೆದ್ರೆ ನೀರು ಬಿಟ್ಕೊಳ್ಳೋದಿಲ್ಲ, ಕಡುಬು ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಬಿಸಿ ಮಾಡ್ಕೋಬೇಕು. ಎರಡೂ ಸ್ವಲ್ಪ ಬೇರೆ ಬೇರೆ ವಿಧಾನಗಳು. ನಾನಿಲ್ಲಿ ಮಲೆನಾಡಿನ ಕಡೆಯಲ್ಲಿ ಹೇಗೆ ಮಾಡ್ತಾರೋ ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಹೀಗೆ ಬಿಸಿ ಮಾಡಿ ತಣಿಯೋದಕ್ಕೆ ಬಿಡಬೇಕು. ನಾನಿಲ್ಲಿ ಅರಿಶಿನದ ಎಲೆಯನ್ನು ಚೆನ್ನಾಗಿ ಉದ್ದಿ ಅದನ್ನು ತೊಗೊಂಡಿದ್ದೀನಿ. ತುಂಬ ದೊಡ್ಡದಾಗಿರೋದ್ರಿಂದ ನಾನು ತೊಟ್ಟನ್ನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ರೆಡಿ ಮಾಡಿದ ಅಕ್ಕಿ ಹಿಟ್ಟನ್ನು ಮೊದಲು ಹಚ್ಚಬೇಕು. ನೀಟಾಗಿ ಎಲೆ ಕಾಣದೇ ಇದ್ದ ಹಾಗೆ ಸ್ವಲ್ಪ ದಪ್ಪಗೆ ಅದನ್ನು ಹಚ್ಚಬೇಕು. ಹಿಟ್ಟನ್ನು ನಾವು ಹಚ್ಚುವ ಕನ್ಸಿಸ್ಟೆನ್ಸಿಯಲ್ಲಿಯೇ ಇಟ್ಕೋಬೇಕು, ಸಾಫ್ಟಾಗಿರಬೇಕು. ಮಧ್ಯದಲ್ಲಿ ಕಾಯಿಸುಳಿ ಬೆಲ್ಲವನ್ನು ಹಾಕಬೇಕು. ಬೆಲ್ಲವನ್ನು ಸೇರಿಸಿ ಮಡಚಿ ಹಬೆಯಲ್ಲಿ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಅದನ್ನು ಬೇಯಿಸಬೇಕು. ನಮಗೆ ಬೆಂದಿರುವಂಥ ಪರಿಮಳ ಬರುತ್ತೆ, ಅಲ್ಲಿವರೆಗೂ ಅದನ್ನು ಬೇಯಿಸಬೇಕಾಗತ್ತೆ. ಇದನ್ನು ಸಾಮಾನ್ಯವಾಗಿ ತುಪ್ಪದ ಜೊತೆಗೆ ಸರ್ವ್ ಮಾಡ್ತಾರೆ. ನಾವು ಅಕ್ಕಿಯನ್ನು ರುಬ್ಬಿ ಹಾಗೆ ಹಚ್ಚಿ ಮಾಡೋದ್ರಿಂದ ಈ ರೀತಿಯಲ್ಲಿ ಇಟ್ಟು ಮಾಡೋದಕ್ಕೆ ಆಗೋದಿಲ್ಲ, ಒಂದೇ ರೀತಿಯಲ್ಲಿ ಇಡಬೇಕಾಗತ್ತೆ. ಅದನ್ನು ನಿಲ್ಲಿಸಿಯೇ ಇಡಬೇಕಾಗತ್ತೆ. ಹೇಗೆಗೋ ಇಟ್ಟರೆ ಅದು ಚೆಲ್ಲಿ ಹೋಗುತ್ತೆ, ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಸ್ವಲ್ಪ ಕಾಸಿ ಮಾಡೋದ್ರಿಂದ ತುಂಬ ಸಾಫ್ಟಾಗಿಯೂ ಬರುತ್ತೆ, ಹಾಗೆ ತಿನ್ನೋದಕ್ಕೂ ರುಚಿಯಾಗಿರುತ್ತೆ. ನೋಡಿ, ಅರಿಶಿನದ ಎಲೆ ಕಡುಬು ರೆಡಿಯಾಗಿದೆ. ಇದು ಅರಿಶಿನದ ಸ್ವಲ್ಪ ಪರಿಮಳ ಬರುತ್ತೆ, ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ತುಪ್ಪದ ಜೊತೆಗೆ ಸರ್ವ್ ಮಾಡಬೇಕು. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮತ್ತು ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.